ಮಕ್ಕಳಿಗೆ ಪುರಾಣದ ಕಥೆಗಳನ್ನ ತಿಳಿಸಬೇಕೆಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಮಾಯಸಂದ್ರ ಶಾಖೆಯ ಪೂಜ್ಯ ಶ್ರೀ ಶ್ರೀ ರಾಜಯೋಗಾನಂದನಾಥ ಸ್ವಾಮೀಜಿ ತಿಳಿಸಿದರು. ತಾಲೂಕಿನ ಮಾಯಸಂದ್ರ ಟಿಬಿ ಕ್ರಾಸ್ನಲ್ಲಿರುವ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಎಸ್ಬಿಜಿ ವಿದ್ಯಾಲಯದ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಚಿಣ್ಣರ ಕೃಷ್ಣಾಷ್ಟಮಿ ಮತ್ತು ಯಶೋಧ ಕೃಷ್ಣ ವೇಷಭೂಷಣ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಆಶೀರ್ವಚನ ನೀಡುವ ಮೂಲಕ ಮಾತನಾಡಿದ ಅವರು, ಪುರಾಣಗಳಲ್ಲಿರುವ ಕಥೆಗಳನ್ನ ಮತ್ತು ಭಗವದ್ಗೀತೆ ಅಂತಹ ಧರ್ಮ ಗ್ರಂಥಗಳ ಕುರಿತಾಗಿ ಮಕ್ಕಳಿಗೆ ಪೋಷಕರು ತಿಳಿಸಬೇಕು. ಮಕ್ಕಳ ವಿದ್ಯಾಭ್ಯಾಸದ ಜೊತೆಗೆ ಶ್ರೀಕೃಷ್ಣ, ರಾಮ, ವಿವೇಕಾನಂದರವರಂತಹ ಅನೇಕ ಮಹಾನುಭಾವರು ಮತ್ತು ಋಷಿ ಮುನಿಗಳ ಕುರಿತಾಗಿ ಮತ್ತು ಅವರ ಜೀವನ ಚರಿತ್ರೆಗಳನ್ನು ನೆನಪಿಸಬೇಕು. ಇದರಿಂದ ಮಕ್ಕಳ ಮನಸ್ಸಿನಲ್ಲಿ ಸಂಸ್ಕಾರ, ಧಾರ್ಮಿಕತೆ ಬೆಳೆಯುವುದು. ಶ್ರೀಕೃಷ್ಣನ ಬಾಲ್ಯದ ತುಂಟಾಟಗಳು, ಪವಾಡಗಳು ಸೇರಿದಂತೆ ಶ್ರೀಕೃಷ್ಣ ಪರಮಾತ್ಮನ ಜೀವನ ಚರಿತ್ರೆಯು ಸಾಗರದಷ್ಟು ದೊಡ್ಡದು ಎಂದರು. ಶ್ರೀಕೃಷ್ಣನೆಂದರೆ ಪ್ರೀತಿಯ ಸಂಕೇತ. ಇಂತಹ ಕಾರ್ಯಕ್ರಮಗಳನ್ನು ಮಾಡುವುದರಲ್ಲಿ ಮಕ್ಕಳಿಗೆ ಮನ ಉಲ್ಲಾಸದ ಜೊತೆಗೆ ಧಾರ್ಮಿಕ ಆಚರಣೆಯ ಕುರಿತು ಮಾಹಿತಿ ತಿಳಿಯುವಂತಾಗುತ್ತದೆ ಎಂದು ಹೇಳಿದರು.
ಜಗದ ಅಗಲವನ್ನು ನಾವು ನೋಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮಾತಾಪಿತರನ್ನ ಸಂತೋಷವನ್ನು ನೂರ್ಮಡಿಗೊಳಿಸುವ ಸಲುವಾಗಿ ಭಗವಂತನಾಗಿರ್ತಕ್ಕಂತಹ ಭಗವಂತ ಮಗುವನ್ನ ನೀಡಿ ಈ ಜಗದ ದುಃಖವನ್ನು ನಿವೃತ್ತಿ ಮಾಡಿಕೊಂಡು ಹೋಗಬೇಕಾದ್ರೆ ಕೆಲವೊಂದು ಕಡೆ ತುಂಟತನದಿಂದ ಆಗಿರ್ತಕ್ಕಂಥ ಅನೇಕ ಸಂತಸವನ್ನು ನೀಡಲಿಕ್ಕೆ ಮಗುವಿನ ಜೊತೆಗೆ ತಂದೆ ತಾಯಿಗಳ ಪ್ರೀತಿ ಎಷ್ಟು, ಮಕ್ಕಳ ಪ್ರೀತಿ ಎಷ್ಟು ಅಂತಕ್ಕಂಥದ್ದನ್ನ ಜಗತ್ತಿಗೆ ತೋರಿಸಿಕೊಟ್ಟಂತ ಸಂದರ್ಭ. ರಾಮಾವತಾರದಲ್ಲಿ ಆದಂತಹ ಸೌಮಿತ್ರಿ ಏನು ಹದಿನಾಲ್ಕು ವರ್ಷ ಮಗನ ದುಃಖವನ್ನು ವಿಯೋಗವನ್ನು ತಾಳಲಾರದೆ ಸೌಮಿತ್ರಿ ದುಃಖವನ್ನು ಅನುಭವಿಸಿದ್ದು. ಏನು ಮಂಥರೆ ಮತ್ತು ಕೈಕೇಯಿಯ ಕುತಂತ್ರದಿಂದ ಆ ದುಃಖ ಏನು ಉಂಟಾಯಿತು, ಕರ್ಮ ಅಂತಕ್ಕಂಥದ್ದು ಯಾರನ್ನು ಬಿಡುವುದಿಲ್ಲ ಅಂತಕ್ಕಂಥದ್ದಕ್ಕೆ ಶ್ರೀಕೃಷ್ಣ ಅವತಾರದೊಳಗೆ ಯಶೋದೆ ಮತ್ತು ಆ ನಂದಗೋಕುಲದಲ್ಲಿ ಸಿಕ್ಕಂತಹ ಪ್ರೀತಿ.